ಶ್ರೀ ಅಯೋಧ್ಯೆ ರಾಮ ಮಂದಿರದ ಉಪಾಲಯಗಳಿಗೆ ಬೆಳ್ಳಿಯ ಪೂಜಾ ಪಾತ್ರೆಗಳ ದೈವಿಕ ಅರ್ಪಣೆ ಸಮಾರಂಭ ನಡೆದಿದೆ. ಬೆಂಗಳೂರಿನ ರಾಜಾಜಿನಗರದ ರಾಜಹಂಸ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಕಾರ್ಯಕ್ರಮಕ್ಕೆ ವಿವಿಧ ಮಠಾಧೀಶರು ಆಗಮಿಸಿದ್ರು. ನಾವೆಲ್ಲ ಒಂದು, ನಾವೆಲ್ಲ ಬಂಧು, ನಾವೆಲ್ಲ ಹಿಂದೂ ಎಂಬ ಘೋಷ ವಾಕ್ಯದ ಮೂಲಕ ಕಾರ್ಯಕ್ರಮ ನಡೆದಿದೆ. ಎ ರಾಜೇಂದ್ರ ನಾಯ್ಡು ಕುಟುಂಬ ಹಾಗೂ ಅಯೋಧ್ಯೆ ರಾಮಸೇವಾ ಮಂಡಳಿ ಮತ್ತು ರಾಜಹಂಸ ರವೀಂದ್ರನಾಥ ಕುಟುಂಬದ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿದೆ. ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಈ ಒಂದು ಸಂದರ್ಭದಲ್ಲಿ ನಡೆದಿವೆ. ಇನ್ನು ಇದೇ ವೇಳೆ ಸೀತಾರಾಮ ಕಲ್ಯಾಣೋತ್ಸವ ಕೂಡ ನಡೆದಿದೆ. ನೂರಾರು ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸ ಅಮೃತಂ ಬ್ರಹ್ಮ ಭೂರ್ಭುವಸ್ವರಂ ಭೂರ್ಭುವಸ್ವರಂ. ಅಸ್ಮಿನ್ ದಿವಸೆ ವಿಶೇಷೇಣ ಶ್ರೀರಾಮಚಂದ್ರ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ವೈವಾಹಿಕೋತ್ಸವಾಂಗಕಾಲೇ ಸ್ಥಳಶುದ್ಧ್ಯರ್ಥಂ ಸಂಭಾರಶುದ್ಧ್ಯರ್ಥಂ ಜಯಾಸೂತ್ರವತಿ ಸಮೇತ ವಿಶ್ವಕ್ಸೇನ ದೇವತಾರಾಧನಂ ಕರಿಷ್ಯೇತ್. ವಿಶ್ವಕ್ಸೇನಂ ವಿಬುಧವನಿತಂ ಶಾಂತ ಸರ್ವಾಂತರಾಳಾಂ ಮುದ್ರಾಚಕ್ರೆ ಕರಿಯುಗಮಲೆ ಶಂಖದಂಡೌ ದದಾನಂ ಕಂಜಾಭಾಸಂ ಕಾಮಿತಾರ್ಥ ಪ್ರದಾನಂ ಧ್ಯಾಯೇ ದೇವಂ ಗುಣಾತೀತ ಸಮ. ಶ್ರೀ ರಾಮಸೇವಾ ಮಂಡಳಿಯ ಆಶ್ರಯದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಮರ್ಯಾದಾ ಪುರುಷೋತ್ತಮನಾಗಿರ್ತಕ್ಕಂಥ ಶ್ರೀ ರಾಮಚಂದ್ರ ಸ್ವಾಮಿಯು ಸಪ್ತ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರ್ತಕ್ಕಂಥ ಅಯೋಧ್ಯೆಯಲ್ಲಿ ಜೀರ್ಣೋದ್ಧಾರವಾಗಿ ನೆಲೆಸಿದ್ದಾನೆ. ಅಂದರೆ ಅಯೋಧ್ಯೆಯು ಆತನ ಜನ್ಮಕ್ಷೇತ್ರ. ಇಂತಹ ಅಯೋಧ್ಯೆಯಲ್ಲಿ ಭಾರತ ಸನಾತನ ಧರ್ಮದಿಂದ ಆಗಮಶಾಸ್ತ್ರದಿಂದ ಪುನರುತ್ಥಾನಗೊಂಡು ಅಯೋಧ್ಯೆಯಲ್ಲಿ ಭಕ್ತ ಸಂರಕ್ಷಣಾರ್ಥವಾಗಿ ಈಗ 2 ವರ್ಷಗಳ ಹಿಂದೆ ಜೀರ್ಣೋದ್ಧಾರ ಪ್ರತಿಷ್ಠಾಪನೆ ಆಯಿತು. ಅದೆಲ್ಲರ ಸವಿ ನೆನಪಿಗಾಗಿ ಆ ಒಂದು ಭಗವಂತನ ಕೈಂಕರ್ಯಕ್ಕೆ ಬೇಕಾಗಿರ್ತಕ್ಕಂಥ ಲೋಹಗಳಲ್ಲೇ ಅತ್ಯುತ್ತಮವಾದಂತಹ ಲೋಹ ರಜತ. ಈ ರಜತ ಲೋಹ ಪದಾರ್ಥಗಳನ್ನ ಆತನ ದಿನಚರಿಯಲ್ಲಿ ಕಳೆಯಲು ಉಪಯೋಗಿಸೋದಕ್ಕೋಸ್ಕರ ಭಕ್ತರಿಗೆ ಅಪೇಕ್ಷೆಯಾಗಿ ಭಗವಂತನ ಅನುಗ್ರಹದಂತೆ ನೂತನವಾದಂತಹ ಪರಿಕರಗಳನ್ನ ಸಮರ್ಪಣೆ ಆಗ್ತಾ ಇದೆ. ಈ ಒಂದು ಮಹತ್ ಕಾರ್ಯಕ್ಕೆ ಮುಂಚಿತವಾಗಿ ಶುದ್ಧ ಪುಣ್ಯಾಹ ವಾಚನ, ಅಂಕುರಾರ್ಪಣ, ಕಲಶ ಸ್ಥಾಪನೆ, ದೇವರಿಗೆ ಚತುರ್ದಶ ಕಲಶ ಸ್ಥಾಪನ, ವಾಸ್ತು ಹೋಮ, ಮೂರ್ತಿ ಹೋಮಾದಿಗಳು ನಡೆದು ಪೂರ್ಣಾಹುತಿಯಾಗುತ್ತೆ. ತದನಂತರ ಲೋಕ ಕಲ್ಯಾಣಾರ್ಥವಾಗಿ ಸೀತಾ ಕಲ್ಯಾಣ ಮಹೋತ್ಸವ ನಡೆಯಲಿದ್ದು, ಈ ಒಂದು ಮಹೋತ್ಸವ ಕಾರ್ಯಕ್ರಮಕ್ಕೆ 10 ಗಂಟೆಗೆ ಸರಿಯಾಗಿ ಪ್ರಾರಂಭವಾಗುತ್ತಿದ್ದು, ಅನೇಕ ಮಹಾತ್ಮರು ಶ್ರೀ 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 ಸ್ವಾಮೀಜಿಯವರು ಕೂಡ ಈ ಒಂದು ಮಹತ್ ಕಾರ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಇಂತಹ ಮಹತ್ ಕಾರ್ಯದಲ್ಲಿ ತಾವೆಲ್ಲರೂ ಭಾಗವಹಿಸಿರ್ತಕ್ಕಂಥದ್ದು ಜನ್ಮ ಸಾರ್ಥಕ್ಯವೇ ಅಷ್ಟೇ. ಇಂತಹ